ಧರ್ಮಸ್ಥಳದಲ್ಲಿ ಭಾರಿ ಅಪರಾಧ ಆಗಿದೆ ಅಂತ ಮೊದಲೇ ಬಿಂಬಿಸೋದು ಸರಿಯಲ್ಲ ಕೇಂದ್ರ ಸಚಿವ ಜೋಶಿ ಪ್ರಜ್ವಲ್ ರೇವಣ್ಣ ಪ್ರಕರಣಕ್ಕೆ ಕೇಂದ್ರ ಸಚಿವ ಜೋಶಿ ಪ್ರತಿಕ್ರಿಯಿಸಿದ್ದು ಶಿಕ್ಷೆ ಆಗಿದೆ ನಮಗೆ ಮುಜುಗರ ಯಾಕಾಗುತ್ತೆ ಕಾಂಗ್ರೆಸ್ನವರು ಯಾವ ಯಾವ ಅಪರಾಧಿಗಳ ಜೊತೆ ಇದ್ರೂ ಗೊತ್ತಾ ನಿಮಗೆ ಎಂದು ಪ್ರಶ್ನಿಸಿದ್ರು ಅಲ್ಲದೆ ಖಲಿಸ್ತಾನಿ ಟೆರರಿಸ್ಟ್ ಜೊತೆ ರಾಹುಲ್ ಗಾಂಧಿ ಫೋಟೋ ಇದೆ ಯಾಸಿನ್ ಮಲ್ಲಿಕ್ ಜೊತೆ ಇಲ್ಲಿರುವವರ ಫೋಟೋ ಕೂಡ ಇದೆ ಅವರದ್ದು ಸಪರೇಟ್ ಪಕ್ಷ ನಮ್ಮದು ಅಲಯನ್ಸ್ ಆಗಿದೆ ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗಿದೆ ಎಂದರು ಧರ್ಮಸ್ಥಳ ಪ್ರಕರಣದಲ್ಲಿ ಎಸ್ಐಟಿ ಮಾಡಿದ್ದಾರೆ ತನಿಖೆ ಆಗಲಿ ಧರ್ಮಸ್ಥಳದಲ್ಲಿ ಭಾರಿ ಅಪರಾಧ ಆಗಿದೆ ಅಂತ ಮೊದಲೇ ಬಿಂಬಿಸುವುದು ಸರಿಯಲ್ಲ ವೀರೇಂದ್ರ ಹೆಗ್ಗಡೆ ಅವರು ತನಿಖೆ ಮಾಡಲಿ ಅಂತ ಅಂದಿದ್ದಾರೆ ಎಸ್ಐಟಿ ನೀವೇ ಮಾಡಿದ್ದೀರಿ ಯಾಕೆ ಅವಸರ ಮಾಡ್ತೀರಿ ಎಂದು ಕಾಂಗ್ರೆಸ್ ಪಕ್ಷಕ್ಕೆ ಟಾಂಗ್ ನೀಡಿದ್ರು ಹಿತವನ್ನು ಮರೆತು ಪಾಕಿಸ್ತಾನವನ್ನು ಒಂದು ರೀತಿಯಲ್ಲಿ ಸಾಫ್ಟ್ ಆಗಿ ನೋಡುವಂಥದ್ದು ಪಾಕಿಸ್ತಾನವನ್ನು ಆರೋಪದಿಂದ ಭಯೋತ್ಪಾದನೆ ಆರೋಪಗಳಿಂದ ಮುಕ್ತಗೊಳಿಸುವಂಥ ಪ್ರಯತ್ನವನ್ನು ಸತತವಾಗಿ ಮಾಡ್ತಾ ಬಂದಿದೆ ಇತ್ತೀಚೆಗೆ ಬಂದಂತ ಮಲೆಗಾಂವ್ ಪ್ರಕರಣದ ನಂತರ ನೀವು ಒಂದೊಂದೇ ಘಟನೆಗಳನ್ನು ನೋಡಿದ್ರ ಆ ಘಟನೆಗಳಲ್ಲಿ ಯಾವ ರೀತಿಯಾಗಿ ಅದಕ್ಕಿಂತ ಪೂರ್ವದಲ್ಲ ಹೋಗುದಿಲ್ಲ ಯಾಕಂದ್ರೆ ಯಾವ ರೀತಿ ಕಾಶ್ಮೀರದ ವಿಷಯದಲ್ಲಿ ಅವ್ರು ನಡ್ಕೊಂಡ್ರು ಅನ್ನುವಂಥದ್ದು ನಮ್ಮೆಲ್ಲರಿಗೂ ಗೊತ್ತಿದೆ ಆಫ್ಟರ್ ಏಟೀಸ್ ಅದಾದ ನಂತರ ಮಲೆಕಾಂದಲ್ಲಿ ಆರಂಭಿಕವಾದಂಥ ಒಂದು ತನಿಖೆ ಏನಿತ್ತು ಆ ತನಿಖೆಯನ್ನು ಬಂದ್ ಮಾಡಿ ಕಾಂಗ್ರೆಸ್ಸು ಕಾಂಗ್ರೆಸ್ಸಿನ ಸಹಪಕ್ಷಗಳು ಅವತ್ತಿನ ಕಾಂಗ್ರೆಸ್ಸು ಶರದ್ ಪವಾರ್ ಪಾರ್ಟಿ ಹಿಂದೂ ಟೆರರ್ ಅಂತ ಹೇಳಿ ಕ್ರಿಯೇಟ್ ಮಾಡುವಂಥ ಪ್ರಯತ್ನವನ್ನು ಮಾಡಿದೆ ಹಿಂದೂ ಟೆರರ್ ಅಂತ ಹೇಳುವಂಥ ಒಂದು ಪ್ರಯತ್ನ ಮಾಡಿದ್ದು ಅದಕ್ಕೆ ಸಮಜೋತಾ ಎಕ್ಸ್ಪ್ರೆಸ್ಸು ಮತ್ತು ಮಲೆಗಾಂವ್ ಸ್ಫೋಟಗಳನ್ನು ಲಿಂಕ್ ಮಾಡುವಂತ ಪ್ರಯತ್ನವನ್ನ ಮಾಡಿದರು ಮತ್ತು ವಾದವನ್ನು ಏನು ಕೊಟ್ಟರು ಅಂದ್ರೆ ಆ ವಾದದಲ್ಲಿ ಅವತ್ತು ಮಲೆಗಾಂವ್ ಬಾಂಬ್ ಸ್ಫೋಟದಲ್ಲಿ ಅವರು ಮುಸ್ಲಿಂ ಬಾಹುಳ್ಳಿ ಕ್ಷೇತ್ರದಲ್ಲಿ ಮಾಡಿದ್ರಿಂದ ಮಾಡಿದ್ರು ಅದರ ಜಗತ್ತಿನಾಗ ಅನೇಕ ಮುಸಲ್ಮಾನ ರಾಷ್ಟ್ರಗಳಲ್ಲಿ ಒಬ್ಬರಿಗೊಬ್ರು ಬಾಂಬ್ ಹಾಕ್ತಾರೆ ಇಲ್ಲೇ ಅದನ್ನ ಹಿಂದೂ ಟೆರರ್ ಅಂತ ಮಾಡಿ ಪಾಕಿಸ್ತಾನವನ್ನು ಸ್ಪೇರ್ ಮಾಡುವಂಥ ಪಾಕಿಸ್ತಾನವನ್ನು ರಕ್ಷಿಸುವಂಥ ಪ್ರಯತ್ನವನ್ನು ಕಾಂಗ್ರೆಸ್ ಪಾರ್ಟಿ ಮಾಡ್ತಾರೆ ಎಂಥ ದುರ್ದೈವ ನೋಡ್ರಿ ಜಗತ್ತಿನ ಮುಂದೆ ಇವರು ಕ್ರಾಸ್ ಬಾರ್ಡರ್ ಟೆರರಿಸಮ್ ಮಾಡ್ತಾ ಇದ್ದಾರೆ ಭಾರತದಲ್ಲಿ ಬಂದು ಭಯೋತ್ಪಾದನೆಯನ್ನು ಘಟನೆಗಳನ್ನು ಮಾಡ್ತಾ ಇದ್ದಾರೆ ಹರಡ್ತಾ ಇದ್ದಾರೆ ರೆಕ್ರೂಟ್ ಮಾಡ್ತಾ ಇದ್ದಾರೆ ಎಲ್ಲ ಸಂಗತಿಗಳನ್ನು ಹೇಳಿ ನಾವು ಪಾಕಿಸ್ತಾನವನ್ನು ಜಗತ್ತಿನ ಮುಂದೆ ಬೆತ್ತಲು ಮಾಡಬೇಕನ್ನ ಪ್ರಯತ್ನದಲ್ಲಿದ್ದಾಗ ಆ ಕಾಲದಿಂದ ಈ ಕಾಲದೊಳ ಸಂಜೋತಾ ಎಕ್ಸ್ಪ್ರೆಸ್ ಸಬ್ಸಿಕ್ವೆಂಟ್ ಆಗಿ ಮಲೆಗಾಂವ್ ಬ್ಲಾಸ್ಟ್ ಎಲ್ಲರನ್ನು ಸಿಗಿಸುವುದರ ಜೊತೆಗೆ ಸ್ವತಃ ಮೋಹನ್ ಭಾಗವತ್ ಅವ್ರನ್ನ ಸಿಗಿಸುವ ಪ್ರಯತ್ನವನ್ನು ಮಾಡಿದರು ಇವೆಲ್ಲ ಈಗ ಹೊರಗೆ ಬರ್ತವೆ ಮತ್ತೆ ಆರಂಭಿಕ ತನಿಖೆ ಏನಿತ್ತಲ್ಲ ಮಲೆಗಾಂವ್ ಸ್ಕೂಟದ ಆರಂಭಿಕ ತನಿಖೆಯನ್ನು ಕೈ ಬಿಟ್ರೆ ಅದ್ರೊಳಗೆ ಯಾರ್ಯಾರು ನಿಜವಾದ ಆರೋಪಗಳು ಸಿಕ್ಕಿದ್ರು ಅವ್ರನ್ನ ಇಲ್ಲ ನಮ್ಮ ತನಿಖೆ ತಪ್ಪಾಗಿದೆ ಅಂತ ಹೇಳಿ ತಾವಾಗ ಕೋರ್ಟಿಗೆ ಕೊಟ್ಟು ಅದನ್ನು ಅವರನ್ನ ಖುಲಾಸೆ ಮಾಡಿಸಿದ್ರು ಆನಂತರ ಇವರನ್ನ ಸಿಗಿಸುವ ಪ್ರಯತ್ನ ಮಾಡಿದ್ರು ಸೊ ದಾಟ್ ದಿನ್ ಪಾಕಿಸ್ತಾನ ಇದರ ಸಿಕ್ವೆನ್ಸಸ್ ನೋಡಿದರೆ ನೀವು ಮೊದಲು ಚಿದಂಬರಂ ಅವರು ಆನಂತರ ದಿಗ್ವಿಜಯ್ ಸಿಂಗ್ ಅವರು ದಿಗ್ಜಯ್ ಸಿಂಗ್ ದಿಗ್ವಿಜಯ್ ಸಿಂಗ್ ಅಂತೂ ಮುಂದೆ ಸಬ್ಸಿಕ್ವೆಂಟಾಗಿ ಬಾಂಬೆ ಬ್ಲಾಸ್ಟ್ ಆರ್ ಎಸ್ ಎಸ್ ಅವ್ರು ಮಾಡ್ಯಾರಂತ ಹೇಳ್ಬಿಟ್ಟು ಇವರ ಎಲ್ಲ ಹೇಳಿಕೆಗಳನ್ನ ಪಾಕಿಸ್ತಾನದಲ್ಲಿ ಸಂಭ್ರಮಿಸಿದರು ಈಗೂ ಸಹಿತ ಚಿದಂಬರಂ ಹೇಳಿಕೆಯನ್ನು ಪಾಕಿಸ್ತಾನದಲ್ಲಿ ಸಂಭ್ರಮಿಸಿದರು ಇಟ್ ಮೀನ್ಸ್ ದೇಶದಲ್ಲಿ ಹೀರೋ ಆಗೋದು ಬಿಟ್ಟು ಪಾಕಿಸ್ತಾನದಲ್ಲಿ ಹೀರೋ ಆಗಲಿಕ್ಕೆ ಹೊರಟಿದ್ದಾರೆ ದುರಂತ ಇದೆ ಯೋಗಿ ಆದಿತ್ಯನಾಥ್ ನರೇಂದ್ರ ಮೋದಿ ಇವ್ರನ್ನೆಲ್ಲ ಸಿಗ್ಸೋ ಪ್ರಯತ್ನ ಮಾಡಿದ ಅಂತ ಹೇಳುದು ಇವತ್ತು ಮತ್ತೊಂದು ವರದಿ ಬಂದಿದೆ ಹಾಗಾಗಿ ಕಾಂಗ್ರೆಸ್ ಪಾರ್ಟಿ ಇವತ್ತು ನಾವು ಮೊನ್ನೆನೂ ನಮ್ಮ ಗೃಹ ಮಂತ್ರಿಗಳು ಇದ್ದಾರೆ ಹಿಂದೂ ಹಿಂದೂ ಟೆರರ್ ಆಗಲಿಕ್ಕೆ ಸಾಧ್ಯವೇ ಇಲ್ಲ ಆ ರೀತಿ ವಿಚಾರಗಳನ್ನ ಕಳಿಸ್ ಸರ್ವೇ ಜನ ಸುಖಿನೋಗುವಂತೂ ನಮ್ದು ಎಕ್ದ್ ಒಂದು ಸಾಮಾನ್ಯವಾದಂತಹ ನಂಬಿಕೆ ಹಾಗಾಗಿ ಇದೊಂದು ಪಾಕಿಸ್ತಾನವನ್ನು ಸಂರಕ್ಷಿಸಲಿಕ್ಕೆ ಮಾಡಲಿಕ್ಕಂಥ ಒಂದು ಬಹುದೊಡ್ಡ ದೇಶಕ್ಕೆ ಮಾಡಿದಂತ ಒಂದು ದ್ರೋಹ ಇದೆ ಆದ ನಂತರ ಇತ್ತೀಚೆಗೆ ಚಿದಂಬರಂ ಹೇಳಿಕೆ ಕೊಡ್ತಾರೆ ಯಾವ ದಿವಸ ಆಪರೇಷನ್ ಸಿಂಧೂರ್ ಚರ್ಚೆ ಆಗ್ಬೇಕಂತ ತೀರ್ಮಾನ ಆಗಿರ್ತದೆ ಅವತ್ತು ಮಾಡಿಸ್ಲಿಕ್ಕೆ ಮೊದಲ ಹಿಂದೆ ಹಾಕ್ತಾರೆ ಕಾಂಗ್ರೆಸ್ವೆಂಟ್ ಆಗಿ ಆದರೆ ಅವತ್ತಿನ ಹಿಂದಿನ ದಿವಸ ಇವರು ಪ್ರಶ್ನೆ ಮಾಡ್ತಾರೆ ಅವರು ಮೂರು ಜನ ಅನ್ನೋದು ಪ್ರೂಫ್ ಎಲ್ಲಿದೆ ಅಂತ ನೀವು ಅಲ್ಲಿಂದ ಇಲ್ಲಿವರೆಗೆ ಸಿಕ್ವೆನ್ಸ್ ನೋಡ್ತಾ ಬರ್ರಿ ನೀವು ವೋಟ್ ಬ್ಯಾಂಕ್ ಪಾಲಿಟಿಕ್ಸ್ಗಾಗಿ ಎಂಥ ಒಂದು ದುಷ್ಕೃತ್ಯಕ್ಕೆ ಕೈ ಹಾಕ್ತಾರಂತಂದ್ರೆ ಅಂತಂದ್ರೆ ಅಂದರೆ ಇದರ ಉದ್ದೇಶ ಏನಿತ್ತು ನೀವು ಸರಿಯಾಗಿ ಅನಾಲಿಸಿಸ್ ಮಾಡಿದ್ರೆ ನೀವು ಪಾಕಿಸ್ತಾನ ಮೇಲೆ ದಾಳಿ ಯಾಕೆ ಮಾಡಿದ್ರಿ ಅಂತ ಇಟ್ ವಾಸ್ ನಾಟ್ ಎಸ್ಟಾಬ್ಲಿಷಡ್ ಇಟ್ ಇಸ್ ನಾಟ್ ಎಸ್ಟ್ಯಾಬ್ಲಿಷ್ಡ್ ದ್ಯಾಟ್ ದೇ ಆರ್ ಫ್ರಮ್ ಪಾಕಿಸ್ತಾನ ಇದು ಚಿದಂಬರಂ ಹೇಳಿದ್ ನೀವು ಯಾಕೆ ಪಾಕಿಸ್ತಾನದ ಮೇಲೆ ದಾಳಿ ಮಾಡಿದ್ರಿ ಅಂತ ಯಾವ ಮಟ್ಟಕ್ಕೆ ದೇಶ ಹೋಗ್ತಾ ಇದೆ ಕಾಂಗ್ರೆಸ್ ಮನಸ್ಥಿತಿ ದೇಶದಲ್ಲಿ ಯಾವ ಮಟ್ಟಕ್ಕೆ ಹೋಗ್ತಾ ಇದೆ ಇದನ್ನ ಜನ ಅರ್ಥ ಅನ್ನೋ ಕಾರಣಕ್ಕಾಗಿ ನಾವು ವಿಷಯ ಪ್ರಸ್ತಾಪ ಮಾಡ್ತಾ ಇದ್ದೇವೆ ಫಾಲ್ಸ್ ಲಿಂಕೇಜ್ ಆಫ್ ಸಮ್ ಕೇಸಸ್

ಇವರು ಹಿಂದೂ ಟೆರರ್ ಅಂತ ಮಾಡಿದ್ರು ಮತ್ತು ಮುಂದೆ ಇದರಲ್ಲಿ ಸಿಮಿ ಮತ್ತು ಇ ಟಿ ಎರಡು ಇದಾವೆ ಅಂತ ಆಯ್ತು ಆದರೆ ಈ ಫಲಿತಾಂಶಗಳನ್ನ ಎಲ್ಲ ತನಿಖೆಗಳನ್ನ ಬದಿಗಿಟ್ಟು ಹಿಂದೂಗಳನ್ನ ಹಿಂದೂ ಸಂಘಟನೆಗಳನ್ನು ಸಿಲುಕಿಸುವ ಪ್ರಯತ್ನ ಮಾಡಿ ಪಾಕಿಸ್ತಾನಕ್ಕೆ ಕ್ಲೀನ್ ಚಿಟ್ ಕೊಡುವ ಪ್ರಯತ್ನ ಅವತ್ತಾಗಿತ್ತು ಇವತ್ತು ಇದೆ ಸುಶೀಲ್ ಕುಮಾರ್ ಸಿಂಧೆ ಹೋಮ್ ಮಿನಿಸ್ಟರ್ ಎರಡು ಸಾವಿರದ ಹನ್ನೆರಡರ ಸ್ಟೇಟ್ಮೆಂಟ್ ಕೊಟ್ಟರು ಆರ್ ಎಸ್ ಎಸ್ ಅಂಡ್ ಬಿಜೆಪಿ ಇನ್ವಾಲ್ವ್ಮೆಂಟ್ ಇನ್ ಸಮಜೋತಾ ಅಂಡ್ ಮೆಕ್ಕಾ ಮಸ್ಜಿದ್ ಮೆಕ್ಕಾ ಮಸ್ಜಿದ್ ಅಂಡ್ ಮಲೇಗಾಂ ಬ್ಲಾಸ್ಟ್ ಕಾಲಿಂಗ್ ಇಟ್ ಆಂಟಿ ನ್ಯಾಷನಲ್ ಪೊಲಿಟಿಕಲಿ ಮೋಟಿವೇಟೆಡ್ ಟು ಪ್ರಮೋಟ್ ದಿ ಹಿಂದೂ ಸ್ಟೇಟ್ಮೆಂಟ್ ಇದೆ ದೇಶದ ಗೃಹ ಮಂತ್ರಿ ಸ್ಟೇಟ್ಮೆಂಟ್ ಆಮೇಲಿಂದ ಶಿಂದೆ ಅವ್ರ ಸ್ಟೇಟ್ಮೆಂಟ್ ನಂತರ ಅವತ್ತಿನ ಎಲ್ ಇ ಟಿ ನಾಯಕ ಹಫೀಜ್ ಸಯೀದ್ ಅವ್ರ ನೋಡ್ರಿ ಇದ್ರವ ನಮ್ಮ ಕೈಯೇ ಇಲ್ಲ ಆರ್ ಎಸ್ ಎಸ್ ಬ್ಯಾನ್ ಮಾಡ್ಬೇಕು ಅಂತ ಹೇಳ್ತಾನೆ ಮೊನ್ನೆ ಪ್ರಧಾನಮಂತ್ರಿಗಳು ಮತ್ತು ಇನ್ನಿತರ ನಾಯಕರು ಲೋಕಸಭೆಯಲ್ಲಿ ಮಾತನಾಡಬೇಕ ಪಾಕಿಸ್ತಾನದ್ದು ಕಾಂಗ್ರೆಸ್ ಭಾಷೆ ಒಂದಾಗ್ತದೆ ಅಂತ ಹೇಳಿದಾಗ ಆಕ್ಷೇಪ ವ್ಯಕ್ತಪಡಿಸಿದೆ ಅರ್ಥ ಏನು ಏನು ಗೃಹ ಮಂತ್ರಿ ಅವತ್ತಿನ ಗೃಹ ಮಂತ್ರಿ ಹೇಳಿದ್ರೆ ಶಿಂದೆ ಅದನ್ನು ಪಾಕಿಸ್ತಾನ ಎಂಡೋರ್ಸ್ ಮಾಡಿ ಆರ್ ಎಸ್ ಎಸ್ ಬ್ಯಾನ್ ಮಾಡಬೇಕಂತ ಕೇಳಿದ್ರು ಅವರು ಸ್ವಾಮಿ ಅಸೀಮಾನಂದರವರ ಸಂಜೋತಾ ಪ್ರಕರಣ ನಿರ್ದೋಷ ತೀರ್ಪು ಬರುವವರೆಗೂ ಸತತವಾಗಿ ಇದನ್ನೇ ಮಾಡುವಂಥ ಪ್ರಯತ್ನ ಮಾಡಿದರು ತಮ್ಮ ವೋಟ್ ಅನ್ನು ಪಕ್ಕಾ ಇಟ್ಟುಕೊಂಡು ಹಿಂದೂ ಸಂಘಟನೆಗಳನ್ನು ದೂಷಿಸಿ ನಾವು ಮತ್ತೊಮ್ಮೆ ಅಧಿಕಾರಕ್ಕೆ ಬರಬೇಕು ಅನ್ನುವಂಥ ಪ್ರಯತ್ನವನ್ನು ಮಾಡಿದರು ಹಾಗಾಗಿ